Hi friends, welcome back to my YouTube channel. ಎಂಚುಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೆ ಎನ್ನುವೆ ಏರ್ಪುರೆನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ದಾದ ಪಂಡ ಇನಿ ಎನ್ನ ಫೇವ್ರೇಟ್ ಪತಂಬ ಇದೆ. ಏನಪ್ಪ ಅಂತ ಪನ್ಪೆ ನಿಕ್ಲೆಗ್. ಅಲ್ಲ, ಮಸ್ತ್ ಟೈಮ್ ಬೊಕ್ಕ ತಿನ್ನೊಂದಿಲ್ಲ, ಇಂಚಿದ ನುಪ್ಪು ಮಲ್ತೊಂದಿಲ್ಲ. ಎನ್ನ ಇನ್ನು ಕಿಚನ್ ಉಂಡತೆ ಗಜ್ಜಿ ಬಿಜ್ಜಿ ಗಜ್ಜಿ ಬಿಜ್ಜಿ ಗಜ್ಜಿ ಬಿಜ್ಜಿ ಅದು ಪೋತುಂಡು. ಪಂಡ ಈ ಕಡೆ ಪೂರ ಕ್ಲೀನ್ ಮಲ್ತೆ, ಎಡ್ದ ಕಕ್ಕುಡೋರ ಅಂಚೆನ ಅದು ಪೋಂಡು. ದಾದ ಪಂಡ ಎನ್ನ ಫೇವ್ರೇಟ್ ಬೂತಾಯಿ ಪತ ಇದೆ. ಬೂತಾಯಿ ಪಂಡ ಬೂತಾಯಿ ಪಂಡ ಪನ್ಪೆ, ಬೂತಾಯಿ ಮಲ್ಲ ಬೂತಾಯಿ ಅತ್ತ, ಎಲ್ಲಿಯ ಬೂತಾಯಿ ಎನ್ನ ಮಸ್ತ್ ಪಂಡ ಮಸ್ತ್ ಫೇವ್ರೇಟ್. ನಿಕುಲು ತೂದಿಪ್ಪರ್, ಎನ್ನ ಊರು ಪೋಂಡಲ ಹೆಚ್ಚ ಎಲ್ಲೆಲ್ಲ ಬೂತಾಯಿ ಇತ್ತಂಡ ಎಲ್ಲೆಲ್ಲ ಬೂತಾಯಿ ಪತ ಆರ್ಪುನು. ಬೇತೆ ಏನ ಮೀನು ಇತ್ತಂಡಲ ಪತ ಆರ್ಪುಜಿ. ಅವು ಪೊಪ್ಪ ಪೋಂಡಲ ಅಂಚೆನೆ ಸುರು ಕರೆಡ ಪನ್ಪುನು, ಬೂತಾಯಿ ಪತ ಅಲ್ಲಿ ಎಲ್ಲಿ ಅಂದು ಅವಂತು ಮಸ್ತ್ ರುಚಿ ಇಪ್ಪುನತೆ. ಅಂಚ ಐಕ್ ಕೋಡೆ ಪತಂಬ ಇದೆ. ಕೋಡೆ ಮಲ್ಪರ ಆಯ್ಜಿ, ಐಕ್ಕೋಸ್ಕರ ಇನಿ ಮಲ್ಪುಗಂದು ಮೂಲು ದೆತ್ತು ದೀತೆ, ಫ್ರಿಜ್ ಹಿಡ್ದು ದೀತೆ. ಅವು ಪೂರ ಐಸ್ ಕಟ್ಟದ್ ಪೋತುಂಡು. ಐಕ್ ನೀರು ಪಾಡ್ದು ಬಿಡ್ತೆ ತೋಜಪವೆ. ಮಸ್ತ್ ಎಲ್ಲೆಲ್ಲ ಮಲ್ಲಲ್ಲಿ ಇತ್ತಂಡು ಬೂತಾಯಿ. ಎಂಕ್ ಎಲ್ಯ ಬೂತಾಯಿ ಮಸ್ತ್ ಇಷ್ಟ. ಅಂಚ ಮೂಲ್ತುಲೆ ಏತುಂಡು ಒಂದು 100 ರೂಪಾಯಿದ ಮೀನು. 100 ರೂಪಾಯಿಗೆ ಆವಲ್ಲಿಂದ ಅಂಡು ಮಾತ್ರ ಎಡ್ಡೆಲ್ಲ ಇತ್ತಂಡು. ಮಸ್ತ್ ಉಂಡು ಮೀನು ತುಲೆ, ಇತ್ತಿತ್ತು ಮಲ್ಲ ಉಂಡು. ತರು ಬೂತಾಯಿ ಪಂಡ ಇಂಚೆನತೆ ಇಪ್ಪುನು, ಎಲ್ಲಿ ಎಲ್ಲಿಯನೆ ಇಪ್ಪುನತೆ. ಪುಡಸ್ಲ ಆತಂದಿಜ್ಜಿ, ಮಸ್ತ್ ಪುಡಸ್ ತಲೆಕ ದಾಲಿಜ್ಜಿ ತುಲೆ. ಅಯ್ಯೋ ಯಾ ಮೀನ್ ಯಾನ್ ಮಲ್ಪೆ, ಈ ವಿಡಿಯೋ ಮಲ್ಪಲೆ. ಎನ್ನ ಸ್ಟಿಕ್ ತುಂಡ ಆತನ, ಐಕೋಸ್ಕರ ಈ ಜನ ಅಲ್ಲೇ ತಾತನ ವಿಡಿಯೋ ಅನ್ಪರ ಕುಲ್ದೊಂತುಲೆಗೆ ಮಿತ್ತಡ್. ಈ ಜನ ನೆನಪತ್ತ ನೀನು ವೀಡಿಯೋ ಮಲ್ತಲೆ ಕಾಯನ ಗೊತ್ತುಜ್ಜಿ. ಗಡಿ ಗಡಿ ಅಜ್ಜಿ ಕೋಪ ಬರ್ಪುಂಡು. ಯಾನ್ ಏನಲ್ಲ ಪಂಡ್ರೆ ಇಜ್ಜಿ, ಯಾನ್ ಪೋಪೆ ಯಾನ್ ಮಲ್ಪುಜ್ಜಿ ಇಂದು. ಎನ್ನ ಸ್ಟಿಕ್ ಹಾಳಾತನ, ಐಕೋಸ್ಕರ ಎನ್ನ ಮಗನ ಕೈಕಾರ ಪತ್ತೊಡಾತಂಡು ಅತ್ತ ಜಿಯನ. <laughs> ವಿಡಿಯೋ ಮಲ್ಪತಾ ಶೋಕ್ ಮಲ್ಪೋಡು ಕುಲ್ದುಂತುಲಿ ಸ್ಲ್ಯಾಪ್. ಸ್ಕೂಲ್ ಹುಡ್ದ ಬರ್ತೇನೆ ನನ್ನ ಟ್ಯೂಷನ್ಗೆ ಇಜ್ಜಿ. ಏನಲ್ಲ ಮಲ್ಪರಿಜ್ಜಿ, ಖಾಲಿ ಮೊಬೈಲ್ ಪತ್ತೊಂಡ ಅಂಡ ಅವೇ. ಎಟ್ಟದಲ್ಲ ಆತು ಪುಡಾಸಿಜ್ಜಿ. ಮೀನು ಬರ್ಪುಂಡತ?
ಮೀನು ಬರ್ನುಂಡು, ಚೂರು ದೂರ ಉಂಡು.
ಸರಿ ಬರ್ಪುಂಡ ವಿಡಿಯೋ ಫ್ರೆಶ್ ಇಪ್ಪುಂಡತೆ, ಇಟ್ಟು ನೆತ್ತೇರಿ ಇಪ್ಪುಂಡು.
ಚೂರು ಮೆಲ್ಲ ಇಜ್ಜಿಂಡ ನಿನ್ನ ಆಯ್ತು ಆಯ್ತು ಎಲ್ಲೆಲ್ಲ ಮಾತಾಪು ನಿಜ್ಜಿಂಡ ಕೈಯೇ ಪೋ.
ಹೋಗುದು ದಾಲ ಆಪುಜಿ. ಫ್ರೈ ಮಲ್ಪರಂದೆ ಇಂಚ ಮೀನು ಕಟ್ ಮಲ್ಪೆ.
ಅರೆ ವಿಡಿಯೋ ಟಚ್ ಮಲ್ಲಿ ಪೋನು.
ವಿಡಿಯೋ ಟಚ್ ಮಲ್ಪುಜ.
ಚೂರು ಫ್ಯಾನ್ ಚಾಲು.
ಇತ್ತೆ ಬೊರ್ಚಿ ಒಂತೆ ವಿಡಿಯೋ ಮಲ್ಪಲೆ ಬೊಕ್ಕ ಫ್ಯಾನ್ ಈರ್ ಪೋಲೆ ಬಿದೆ. ಸರಿ, ಮೀನ್ ಬರ್ಪುಂಡ ತೂಲೆ ಸುರುಕು.
ಮೇ ಬಂದುಂಡು ನೀವು ಮೀನ್.
ಬರ ಮೀನು.
ಹಾ.
ಸರಿ ಬರೋನುಂಡ?
ಆ ಬರು.
ಇಡೀ ಬರೋನುಂಡ ತ ಮೀನು?
ಇಂಚ ತೂರು ಪೂಡು.
ಅಲ್ಪನೆ ಪತ್ತೊನಿ ಯಾವ.
ನಿನ್ನ ಪ್ಲೇಟ್ ರೆಡ್ ಪ್ಲೇಟ್ ಡಾ.
ರಡ್ಡ ತುಂದು ಯಾನ್ ಎನ್ನ ಕೈ ಉಂಡ ಅವು ಮಾತ್ರ.
ಕೈಲ ನೆತ್ತಿಲ್ಲ ತೂಚುಡು.
ಆ ಮಲ್ಲೆಜ್ಜಿ ಅವು ಮೀನ್ ನೆತ್ತೇರಿ ಇಪ್ಪುಂಡು, ಫ್ರೆಶ್ ಇಪ್ಪುಂಡತೆ ಮೀನು.
ಸ್ವಲ್ಪ ಸ್ವಲ್ಪ ಕೈಲ ಬರ್ನುಂಡು ಎನ್ನ.
ಕೈ ದೆಪ್ಪೋ, ಈ ಕೈ ಬತ್ತ ಅಂಚ ಬತ್ತ ಅಂಚ ಬತ್ತ.
ಬರುವಾರ ಎನ್ನ ಕೈಲ ಬರ್ಪುಂಡು.
ಕೈ ಬತ್ ಬರ್ಪುಂಡ?
ಇಜ್ಜಿ.
ಸರಿ ದೆಪ್ಪು ಬಾಬಾ ವೀಡಿಯೋ. ಬತ್ತನತ?
ಹಾ.
ಕೈ ಕೈ ಅಡ್ಡ ನೀಟ ಮಲ್ಪೊಡ್ಚಿ.
5 5 5 5 5. ಮೀನ್ ತಪ್ಪ ಉಂಡು.
ಮೀನು ಸರಿ ಹಾ.
ಒಂದು ಸೈತಿನ ನೀರ ಸೈತಿನ ಮೀನು ಅಂತ ತೋಪವೆ.
ಸೈತನ ಮೀನು ಮೂಲ್ಲ ತೋಜಪ್ಪ ಮೂಲ್ಲ.
ಅರೆ ಬುಕ್ಕ.
ಒಂದು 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 ಇಂಚಿ ಸರ್ ಇಂಚಿ ಬತ್ತ.
ಎಂಕ್ ಒಂದು ದೂರ ಉಂಡು.
ಅವು ಬರ್ಚಿ ಅವು ತುವಾರಜ್ಜಿ ನಿಕ್ಕು ತುವಾರತ್ ಅಂಚ ಹಾಂ. ನಾವು ಪೋನದು ಉಂಟಾಯೆ ಇತ್ತೆ ನೆಟ್ಟೆ ಅವು ಸರಿ ಆಪುಜಿಗೆ ವೀಡಿಯೋ ಮಲ್ಪರ. ಈಗ ಮಮ್ಮಿ ಅಲ್ಪ ಅಂತದ್ದು ವೀಡಿಯೋ ಮಲ್ಪೆ ಅಂದ್. ಹಾಯ್ ಪಲ್ಲೆ ಮಮ್ಮಿ ಮೀನು ಮಲ್ತೊಂದಿಲ್ಲ ಪಲ್ಲೆ.
ಮಮ್ಮಿ ಮೀನ್ ಮಲ್ತುಲ್ಲೆ.
ಮೀನ್ದ ಪುದರ್ ಬೂತಾಯಿ.
ಮೀನ್ದ ಪುರ ಮೀನ ಪುರ ಬೂತಾಯಿ.
ಯಾನ ಸ್ಕೂಲ್ ಹೋದ್ ಬತ್ತೆ.
ಎಂಕು ನಮ್ದೇನೆ ಪೋಡಿಗಾನ್ ಬೂತಾಯಿ.
ಸ್ಕೂಲ್ ಹೋದ್ ಬತ್ತೆ.
ಸ್ಕೂಲ್ಗೆ ಪೋಡು ಬತ್ತ.
ಇತ್ತೆ ಮಮ್ಮಿಗೆ ಹೆಲ್ಪ್ ಮಾಡ್ತೊಂದಿಲ್ಲ.
ಇತ್ತ ಮಮ್ಮಿಗೆ ಹೆಲ್ಪ್ ಮಲ್ತುಲ್ಲೆ.
ಈಜ ನಂಗೆ ಪತ್ತೊಂದ್ರ ಪಂತೆ ಅಲ್ಲ ಬೊಬ್ಬೆ ಪಾಡೊಂದೇ ಬೋಡು ದಯಪಂಡ ಮೊಬೈಲ್ ನಂಚಿ ಅಲ್ಲ ಅಲ್ಲ ಒಂದು 5 ನಿಮಿಷ ಉಂಟು ಜಿಯನವ.
ಮಸ್ತ್ ಬರುದುಂಡು.
ತಿರ್ಗವೆ.
ಮಸ್ತ್ ಬರುದು.
ಏತ್ ವಿಡಿಯೋ ಇಂಚ ಬೈತನ್ ಪೂರ ಅಂದ್ ಅಂಚ. ಜಿಯಾನ್ ವೀಡಿಯೋ ಮಲ್ಪನ ಬುಡಿಯೆ ದಾದ ಪಂಡ ಏನಾನ ತೀಯೆ ವೀಡಿಯೋ ಮಲ್ಪನಾಗ ಐಕ್ಕೋಸ್ಕರ ಅಡೆ ಪೋಯಿಂಗಿತ್ತೆ ಇಂದೆ ಪೋದು ತೋಂದೊಂತುಲೆ ಅಲ್ಲಿ ಅಂಚಿ ತಿರ್ಗದು ಬಡಿ ಸೊಪ್ಪು ಬರ್ಪುಂಡತೆ ಅವು ತುಲೆ. ಆಯ್ ಮನಸ್ಸಿಜ್ಜಿಗೆ ವೀಡಿಯೋ ಮಲ್ಪರ ಮೂಲೆಯನ್ನ ಈತೆ ಮೀನ ಎಂತಲೆ ಅಂಚಲ ಏನು ಬೊಬ್ಬೆ ಪಾಡಂದಿತ್ತೆ ಜಿಯಾನ್ ಜಿಯಾನ್ ಅಂಚ ಪತ್ತೆ ಇಂಚ ಪತ್ತೆ ಅಂದ ಇಜ್ಜಿ ಮಮ್ಮಿ ಈರೆ ಮಲ್ತೋನಿ ಇಂದು. ಬೊಕ್ಕ ಏನು ಮಮ್ಮಿಗೆ ಹೆಲ್ಪ್ ಮಲ್ಪೆ ಅಂದೆ. ಇತ್ತೆ ಗೊತ್ತುಜ್ಜಿ ಎಂಕ್ ವೀಡಿಯೋ ಏನ ಸ್ಟ್ಯಾಂಡ್ ಒಂಜಿ ನನ್ನ ಅವು ಸರಿ ಮಲ್ಪರ ಆಪುಜಿ ಬಂಡೇರು ಜಿಯನ್ನ ಪೊಪ್ಪ ಮುರಂಟಿ ತೀಯೇರು ನನ್ನ ಬೇತೇನೆ ಕಣ ಒಂದು ದಾಯೆ ಇಂಕ್ ಸ್ಟ್ಯಾಂಡ್ ಒಂಜಿ ಅಗತ್ಯ ಉಂಡು ಇಜ್ಜಿ ನನ್ನ ಮಗನ್ ರಂದ ರಂದದುಂಡತೆ ಸಾಕಾದ್ ಪೋಪುಂಡು ಕೋಪ ಬತ್ತಂಡ ಮಲ್ಪುಲ್ನ ಇಜ್ಜಿ ವೀಡಿಯೋ.
ಪನ್ಪೆರತೆ ಜೋಕ್ಲೆ ಪೂರ ಬೂತಾಯಿ ಪೂರ ಕೊರ್ಂಡ ಎಡ್ಡೆ ಅಂದೆ. ಯಾನು ಮದ್ಮೆ ಬೊಕ್ಕೊಂದು ಫಸ್ಟ್ ಟೈಮ್ ತೂಯಿನಿ. ಊರುಡು ತೂಪಾತೆ ನಮ್ಮ ಬೊಂಬಾಡೆ ಅಂತಾರು ಬೂತಾಯಿ ತೂತು ಒಂದು ಫಸ್ಟ್ ಟೈಮ್. ಅಂಚೆ ತೂದು ಮನಸ್ಸಾಯ್ತಿ ಬುಡ್ರ. ನೆಕ್ ಬಾರಿ ದಿರಿತ ಗಟ್ಟಿ ಇತ್ತದೋಡು ಬೊಕ್ಕಲ ಲಾಯ್ಕ್ ಆಪುಂಡು. ಎಂಕ್ ಉದಾಸೀನ ಆಂಡ್ ಬಾರಿ ದಿರಿತ ಗಟ್ಟಿ ಪೂರ ಮಲ್ತೊಂದು ಕುಲ್ಲರ ಸರಿಯಾಗಿ. ಈತ್ ಮೀನು ಫ್ರೈಕ್ ತೊಂಡೆ. ಈತ್ ಮೀನು ನನದ ಮೀನುಂಡು ಅವು ಸಾರುಗಂದು ಐನೂರ ಕ್ಲೀನ್ ಮಲ್ಪೆ. ದಾಯೆ ನಾವು ದೂರೊಡ್ದು ದೀತೈತಿ ಲೈಟ್ ಲಾತ್ ಕ್ಲಿಯರ್ ಬೂರೊಂದು ಇಜ್ಜಿ ಮೊಬೈಲ್ಗೆ. ತೂಕ ನಾನು ಬೊಕ್ಕ ತಿಕ್ಕುವೆ. ಎಂತಿಂತ ಮೀನು ಮಲ್ತದಾಂಡ್ ಈತ್ ಫ್ರೈಕ್ ದೆತ್ತೆ ಮೀನು. ಮೂಲು ತೂವೊಲಿ ಒಂದು ಸಾರುಗ್ ಮೀನು. ಸಾರುಗೊಂತೆ ಜಾಸ್ತಿ ದೀಯೆ. ಫ್ರೈಕ್ ಯಾನ್ಲ ಜಿಯನ್ಲ ಪೊಪ್ಪಲ ಮಾತ್ರ ಅತ್ತೆ ತಿನ್ಪುನು, ಐಕ್ಕೋಸ್ಕರ ಒಂತೆನೆ ದೀಯೆ. ನೆಕ್ ನಾನು ಒಂದಿತ್ತೆ ಫ್ರಿಜ್ ಇಡ್ದೀಪೆ. ಒಂದಕ್ಕೆ ನಾನು ಉಪ್ಪು ಮಂಜೊಲ್ದ ಪೊಡಿ ಪಾಡುವೆ. ಬೂತಾಯಿ ಒಂಚೂರು ಪುರಲತೆ, ಐಕ್ಕೋಸ್ಕರ ಯಾನ್ ಮಂಜೊಲ್ದ ಪೊಡಿಲ ಉಪ್ಪುಲ ಪಾಡುವೆ ಅಂದು. ಎಡ್ಡೆ ಆಪುಂಡು, ರುಚಿಲ ಬರ್ಪುಂಡು, ಬೊಕ್ಕ ಪುರಲ್ಲ ಪೋಪುಂಡು. ಉಂದು ಉಂದೇನು ಫ್ರಿಜ್ ಇಡ್ದೀಪೆ. ಉಂದೇನೆಲ್ಲ ಮಧ್ಯಾಹ್ನ ಮಲ್ಪೆ ಫಸ್ಟು. ಇತ್ತೆ ಟೊಮೆಟೊ ಸಾರು ಮಲ್ಪೆ. ಜಿಯಾನುಗೊಂಜಿ ಅಂಚ ಆ ಫ್ರೆಂಡ್ಸ್ ನಾನು ಮಸಾಲೆ ಪಾಡುವೆ. ಹಿಡ್ದು ಬೊಕ್ಕ ನಿಕ್ಲೆ ತಿಕ್ಕುವೆ. ಒಂದು ಫ್ರಿಜ್ ಇದ ಬಾಯಿ ದೆಪ್ಪರ ಒಂದು ಇಜ್ಜಿ, ಡೋರ್ ದೆಪ್ಪರ ಬಾಯಿ ಬನ್ನೊಂದಿಲ್ಲ, ಡೋರ್ ದೆಪ್ಪರ ಒಂದು ಇಜ್ಜಿ. ಒಂಜಿ ಕೈಟ್ ಮೊಬೈಲ್ ಉಂಡು, ಒಂಜಿ ಕೈಟ್ ಉಂಡತೆ. ಅಂಚ ಐಕ್ಕೋಸ್ಕರ ನಾನು ಬೊಕ್ಕ ತಿಕ್ಕುವೆ. ನೆಕ್ ಉಪ್ಪುಲ ಉಂದುಲ ಮಂಜೊಲ್ದ ಪೊಡಿಲ ಪಾಡಿಯೆ, ಒಂತೆ ಪೊರ್ತು ಇಪ್ಪಾಡು ಉಂದು. ಒಂದು ಮೀನು ಮಲ್ತಿ ಪಕೊಂಡೈತೆ ನನೊರ ಮೀಯೋಡ ವಾತ್ ಪುರಾಲ್ ಬರ್ಪುಂಡು. ಎಲ್ಲಿ ಮಲ್ಲ ಬೂತಾಯಿ ಆತ್ ಪುರಾಲ್ ಇಪ್ಪುಂಡು, ಮಲ್ಲ ಬೂತಾಯಿ ಮಸ್ತ್ ಪುರಾಲ್, ಆಂಡ ರುಚಿ ಜಾಸ್ತಿ ಆತೆ. ಅಂಚ ಒಂದೇನತ್ತೆ ಒಂತೆ ಪೊರ್ತು ಬುಡ್ಪೆ. ಎಡ್ದು ಬೊಕ್ಕ ಐಕ್ ಮಸಾಲೆ ಪಾಡುವೆ ಅಂದ್. ಇತ್ತೆ ಒಂಜಿ ಸುರುಕು ಏನೇ ಕೆಲಸ ಮಲ್ಪೆ ಪಂಡ ನುಪ್ಪು ಆಂಡ್ ನನ್ನ ಕಶ್ಪೊಂಜಿ ಆರುಂಡು. ಜಿಯಾನುಗೊಂಜಿ ತೆತ್ತಿದ ದಾಲ ಮಲ್ಪೆ ಅಂದ್ ತೂಪೆ. ತೆತ್ತಿದ ಆಮ್ಲೆಟ್ ಮಲ್ಪೆ ಆವು ಪಂಡೆಂಡ ಆಮ್ಲೆಟ್ ಮಲ್ತ್ ಕೊರ್ಪೆ. ಅತ್ತಂಡ ತೂಕ ಈನ ಅಂದ ಈನ ಪನ್ಪೆ ಅಂದ್. ಎಂಕ್ಲೆಗ್ ಒಂಜಿ ಟೊಮೆಟೊ ಸಾರು ಮಲ್ಪೊಡು. ಒಂಜಿ ಕಡೆ ಟೊಮೆಟೊ ಸಾರ್ಲ ಮೂಲ ಆಂಡ್. ಇತ್ತನ ಬಾಜನ ಪೂರ ದಿಕ್ಕೆ ಮೋರಿಲ ಖಾಲಿ ಮಲ್ತೆ. ದಾಯೆ ಪಂಡ ಅವು ಬಾಜನ ಪೂರ ರಾಸಿ ಉಪ್ಪುನತೆ ತೂದು ತೂದೆ ಬೊಕ್ಕಲ ಉದಾಸೀನ ಶುರು ಆಪುಂಡು. ಐಕೋಸ್ಕರ ಟೊಮೆಟೊ ಸಾರು ಪರಿಮಳ ಬರೊಂದುಂಡು. ನನ ಮೀನು ಫ್ರೈ ಮಲ್ಪೊಡು.
ಜಿಯಲ್ಲ ನಾನು ಒಂತೆ ಪೊರ್ತನೆ ಶುರು ಮಲ್ಪೆ. ಮಮ್ಮಿ ಬಡ ಹಾಕೊಂಡು ಉಂಡು. ಅಂಚ ಆಯ್ತು, ಆಮ್ಲೆಟ್ ಆವ್ಗೆ. ಅವು ಆಮ್ಲೆಟ್ ಪಂಡ ನಮ್ಮ ಹಾಫ್ ಬಾಯ್ಲ್ದ ಲೆಕ್ಕ ಮಲ್ಪತ್ತೆ. ಅಂಚ ಮಲ್ತ್ ಕೊರ್ರ ಪಂಡೆ. ಚೂರು ಎಣ್ಣೆ ಪಾಡ್ದು ಮಲ್ತ್ ಕೊರ್ಪವ್ವೆ. ಅಂಚ ಚೂರು ಕೊರ್ರ ಶುರು ಮಲ್ತೆ. ಪಂಡ ಮೀನು ಕೋರಿ ಬುಡ್ದು ತೆತ್ತಿ ಒಂಚೂರು ಕೊರ್ಪೆ. ಪಂಡ ಏಪಲ ಕೊರೊಂದಿಜ್ಜಿ, ಏಪ ಕೊರೊಂದು ಚೂರು ಕೊರೊಂದುಲ್ಲೆ. ಅಂಚ ನನ ಮೀನು ಫ್ರೈ ಮಲ್ಪರುಂಡು. ಮೀನಿಗೆ ಮಸಾಲ ಪೂರ ಪಾಡ್ದೀತೈತೆ. ಅಂಚ ಮೂಲು ತೂವೊಲಿ, ಬೂತಾಯಿ ಪೂರ ಮಸಾಲ ಪೂರ ಪಾಡ್ದೀಯೆ. ಕಡಕ್ ಮಲ್ತೆ ಮಾತ್ರ, ಉಪ್ಪು ಖಾರ ಪುಲಿ ಇಂದ್. ಮೂಲು ಎಣ್ಣೆಲ ಒಂದು ಒಂದು ಬತ್ತುಂಡು. ಮೊದಲೇ ರವ ರವಲ ರೆಡಿ ಉಂಡು. ನೀ ರವ ಫ್ರೈ ಮಲ್ತೊಂದುಲ್ಲತೆ. ಇತ್ತೆ ನಮ್ಮ ಶೋಕು ಮಲ್ತದ್ದು ಕುಡೋರ ಮೊರೆಪ್ಪುಗ. ಬೂತಾಯಿಗೆ ಏತ್ ಒಯ್ತೊಂಡತ್ತೆ ಉಪ್ಪು ಖಾರ ಪುಲಿ, ಆತ ರುಚಿ ಕೊರ್ಪುಂಡು. ಮೆಕ್ಯಾನ ಪುನ್ಕೆದ ಪುಲಿ ಪಾಡ್ನಿ. ಇತ್ತೆ ನಮ್ಮ ಎಣ್ಣೆ ಬುಡ್ಕ. ಎಣ್ಣೆ ಎಡ್ಡೆ ಕಾಯ್ದನತೆ ಅಂಚ. ಈತ್ ಬುಡಿಯ ಯಾವ ನಾನು ಅದು ಈತ್ ಒರಿದು ನನೊರಕ್ಕೆ ಬುಡ್ಪೆಂದು ಈಗೇನು ಪೂರ ಮಿಕ್ಸ್ ಆಪುಂಡತೆ. ಮೂಲು ಟಿಶ್ಯೂಲ ಪಾಡಿ ಫ್ರೈ ಆವೊಂದುಂಡು. ಇಂಚ ಫ್ರೈ ಮಲ್ಪತೆ ಎಡ್ಡೆ ಆಪುಂಡು ತಿಂದ್ರ, ಪಂಡ ಪಕ್ಕಾಲ ಆಪುಂಡು ಉಂದು. ಬೊಕ ಬೂತಾಯಿ ಏಪಲ ಇಂಚೆನೆ ಫ್ರೈ ಮಲ್ಪೊಡು. ಟಿಶ್ಯೂಲ ಪಾಡ್ದಿಯೆ. ಫ್ಯಾನ್ ಚಾಲುಂಡು. ಪಾತೆರ್ನ ಕೇಂಡಿಜ್ಜ ಗೊತ್ತುಜ್ಜಿ, ಪುಗೆ ಆಪುಂಡು ಇಲ್ಲದಲೆ. ನಮ್ಮನ ಊರ್ದ ಲೆಕ್ಕ ಪೂರ ಓಪನ್ ದ ಲೆಕ್ಕ ಪೂರ ಬಂದಿಪ್ಪುನೆರ್ದಾತ ಫ್ಯಾನ್ ಚಾಲ್ ದೀವೊಡು ಆಪುಂಡು. ಅಂಚ ಫ್ಯಾನ್ಲ ಚಾಲು ಉಂಡು. ಈ ಜನ ತಿರುಗು ಆಯನ ಫ್ಯಾನ್, ಅವು ಫ್ಯಾನ್ ದಾಯೆ ಪತ ಆತನ ಚೂರು ಪುಗೆ ಬರ್ರ ಗೊತ್ತುಜ್ಜಿ. ಫ್ಯಾನ್ ಪತ್ತೊಂದು ತಿರ್ಗುದಾಡಿ ಜಿಯಾನ್. ಅಂಚ ಫ್ರೈ ಆವೊಂದುಂಡು. ಇತ್ತೆ ಕುಡೊರೊಕು ಪಾಡೊಂದುಲ್ಲೆ.
ನೋಡಿ. ಒಂಜಿ ಈತ್ ಮೀನು ಒರ್ತೆ ಕೂಡ ಮೇಲ್ ಮೇಲ್ ಬೊಚ್ಚಿ ಹೌದೇ ಮೀನು ಫ್ರೈ ಆಂಡ್, ಮೀನ್ಲ ಫ್ರೈ ಆಂಡ್. ಎನ್ನ ಒಂಜಿ ಮೀನು ಬಂಜಿದಲ್ಲ ಪೋದ್ಲಾಂಡ್ ಉಪ್ಪು ತೂವರ ಪೋದು ಕಡಕ್ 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 ಫ್ರೈ ಆತಂಡು. ರುಚಿ ಆತಂಡು, ರುಚಿಲುಂಡು, ಮೀನ್ಲ ರುಚಿ ಉಂಡು. ಅಂಚಾದು ಶೋಕಾಂಡ್. ಯಾನಂತುಂದು ಒಂಜಿ ಮೀನು ತಿಂದು ತೀನಿ ಎಂಚ ಆತನ್ ತೂಕ ಅಂದ್. ಉಪ್ಪುಲಾಂಡ್, ಟೊಮೆಟೊ ಸಾರ್ಲಾಂಡ್. ನಾನು ಹೊರ ಒಂತ ಪೋದು ಕುಲ್ಲು ಎಂಕ್ ಸಾಕಾದ್ ಪೋಪುಂಡು. ಅದು ಸ್ಕೂಲ್ ಹುಡ್ದು ಬತ್ತದುಂಡು ಉಂದೇ ಆಪುನತೆ ಇಲ್ಲದ ಕೆಲಸ ಪೂರ. ಅಂಚ ಯಾನ್ ಇನ್ನೊಂದು ಇತ್ತೆ ಒಂಜಿ ನಾನೊಂಜಿ ಬಿಗ್ ಬಾಸ್ ತೂವರುಂಡು. ಬಿಗ್ ಬಾಸ್ ತೂವೊಂದು ಕುಲ್ಲುವೆ ಅಂದ್. ಮನಸ್ಸು ಎಂಕ್ಲೆನ ಲೇಟ್ ಐತೆ. ಅಂಚ ಒಂತೆ ಪೊರ್ತು ಕುಲ್ವೆ ತುಕ ಒಂದು ವೀಡಿಯೋ ಕಂಟಿನ್ಯೂ ಮಲ್ಪರಂಡ ಮಲ್ಪೆ, ಇಜ್ಜಿಂಡ ಗೊತ್ತು ಜೇನು ಆಪುಂಡು ತುಳು ಸುರುಕು ತೂವೊನ್ವೆ ಏತ್ ವೀಡಿಯೋ ಆತುಂಡು ಏನ ಕತೆ ಅಂದ್. ಅಂಚ ಎಟ್ಲೀಸ್ಟ್ ಒಂಜಿ ಎಡ್ಮ ಒರ್ಂಬ ನಿಮಿಷ ಆಂಡಲ ವೀಡಿಯೋ ಬೋರ್ಡ್ ಆಪುಂಡತೆ. ಆತೆಂಚ ಅಂಡಲ ಮಲ್ಪೊಡು ಆಪುಂಡು ಎಂಕ್ಲೆ ವೀಡಿಯೋ. ಈ ಜನಕ್ಕೂ ಇತ್ತೆ ಬರೆಪುನ ನೆನಪಾಂಡ್. ಮಸ್ತಿ ಮಲ್ತು ಮಲ್ತು ಮಲ್ತದು ಪಿದೆ ಪೋಯಿನಿ. ಏನನ್ ಬೊಬ್ಬೆ ಪಾಡ್ಪ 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 ಅದು ಒಟ್ಟಾರೆ ಯಾನ್ ಉಲ ಇತ್ತಂಡು ಒಟ್ಟಾರೆ ಆಯ್ಲ ಉಲ ಇಪ್ಪೊಡು ಏನ ಅಂಡಲ ಮಲ್ತೊಂದು ಬಾಜನ ಪೂರ ದಿಕ್ಕದ್ ಪಾಡಿ ಮತ್ತೆ ಪೂರ ಕ್ಲೀನ್ ಮಲ್ತು ದೀಕಂಡು. ದಾದ ಪಂಡ ಉಂದೆಟ್ ಮೀನು ಮಲ್ತ್ರೆ ಮಸ್ತ್ ಪುರಲ್ ಬರೊಂದಿತ್ತು. ನೀನು ಮೂಜಿ ಸರ್ತಿ ದೆಕ್ಕೆ ನೀರು ಬೂತಾಯಿ ಮಲ್ತಂಡಂಚೆನದೆ. ನಾನು ಇನಿ ರಾತ್ರಿ ಕಜವು ದಕ್ಕರ ಪೋನಾಗ ಮೀನ್ದ ಪೂರ ಮಂಡೆ ಪೂರ ಉಂಡೈತ ಅವು ಪೂರ ತೊಟ್ಟೆಡ್ ಕಟ್ಟ ದೀಯೆ. ಇನ್ನು ರಾತ್ರಿ ಕಜವು ದಕ್ಕರ ಪೋಯರ್ನ ಕೊರೊಡು ಪೋಡೆ ಉದಯ ಪಂಡ ಮೀನ್ದ ಹೆಚ್ಚ ದಿನ ದಿಯರ್ಲ ಆಪುಜಿ, ವಾಸನೆ ಕುಲ್ಲರ ಆಪುಜಿ ಅಂಚ. ಆ ಫ್ರೆಂಡ್ಸ್, ನನ್ನ ತೂಕ ಬೊಕ್ಕ ತಿಕ್ಕ.
ಪ್ಲೀಸ್ ನಮ್ಮ ವಿಡಿಯೋಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಬಿಡಿ. ಬೊಕ್ಕ ಶೇರ್ ಮಾಡ್ಬಿಡಿ.
ಕಮೆಂಟ್ ಮಲ್ಪಲೆ ಬೊಕ್ಕ.
ಕಮೆಂಟ್ ಮಾಡ್ಬಿಡಿ ಪ್ಲೀಸ್.
ಮಸ್ತ್ ಮಸ್ತ್ ಸಪೋರ್ಟ್ ಮಲ್ಪಲೆ.
ಮಸ್ತ್ ಮಸ್ತ್ ಸಪೋರ್ಟ್ ಮಾಡ್ಬಿಡಿ, ಮಸ್ತ್ ಸಪೋರ್ಟ್ ಸಪೋರ್ಟ್.
ಯಾನ್ಲ ನನ್ನ ವೀಡಿಯೋ ಪೂರ
ಎಲ್ಲ ನಾವು ವಿಡಿಯೋ ಕೂಡ ಬರ್ಪೆ.
ಬರ್ಪೆ. ನಿಕುಲ್ ಪಲ್ಲೆ.
ನಿಖಲ್ ಪನ್ಲೆ.
ಎಂಕು ಎಂಚ ವೀಡಿಯೋ ಮಲ್ಪೊಡು.
ನಮ್ಮ ಇಂಚ ವಿಡಿಯೋ ಮಲ್ಪುನು.
ಆಂಡ ಈ ಮಿತ್ತು ಕುಲ್ಲತ್ತ ತಿತ್ತು ಕುಲ್ಲೊಂದು ಈ ನಾಲ್ಪುನು. ಹಾಂ.
ಈ ಗೊಬ್ಬರ.
ಬರಾರ ಏರು. ಸರ್ಕಸ್ ಅದಲ್ಲ ಕಮ್ಮಿ ಇಜ್ಜಿ. ಅಲ್ಲ ಅಲ್ಲ ಅಲ್ಲ, ಬಾಯ್ ಬಲ್ಲೆ.
ಬಾಯ್. ಒಂಜಿ ಸ್ಟಂಟ್ ಅಂತಿಲ್ಲ.
ಆಕಲು ತೂತೇರ್ಗೆ ಸ್ಟಂಟ್ ಯಾವ ಬಾಯ್ ಮಲ್ಪ.